ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, November 1ರಿಂದ ದೇಶದಲ್ಲಿ ಕೆಲವೊಂದು ಮುಖ್ಯವಾದಂತಹ ರೂಲ್ಸ್ಗಳು ಬದಲಾಗ್ತಾ ಇದೆ. ಇನ್ನೇನು ಅಕ್ಟೋಬರ್ ಮುಗಿತಾ ಬಂತು, November 1 ಶುರುವಾಗ್ತಾ ಇದೆ. ಸೊ ಹಾಗಾಗಿ ಕೆಲವೊಂದು ಮುಖ್ಯವಾದಂತಹ ರೂಲ್ಸ್ಗಳು ಬದಲಾಗ್ತಾ ಇದೆ. ಇದು ನಿಮ್ ಹಣದ ವಿಷಯ, Aadhaar card, credit card, bank, gas ಎಲ್ಲದ್ರ ಮೇಲೂ ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ನೀವು ಇದನ್ನ ತಿಳಿದುಕೊಳ್ಳೇಬೇಕು. ಇಲ್ಲ ಅಂದ್ರೆ ಇದು ನಿಮ್ಮ ಜೇಬ್ಗೆ ಕತ್ರಿ ಬೀಳ್ಬೋದು. ಸೊ ಹಾಗಾಗಿ ಏನೇನೆಲ್ಲ ಬದಲಾವಣೆ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಪೂರ್ತಿ ಹೇಳಿದ್ದೀನಿ, ಕೇಳ್ಕೊಂಡ್ ಬನ್ನಿ. ಏನೆಲ್ಲ ಬದಲಾವಣೆ ಆಗತ್ತೆ ಅಂದ್ರೆ, ಮೊದಲನೇದು ಮುಖ್ಯವಾಗಿ Aadhar card update. Aadhaar card update ಆಗೋದು ಈಗ ತುಂಬಾ ಈಸಿ. ಹಿಂದೆ ಆಧಾರ್ನಲ್ಲಿ ಹೆಸರು, ಅಡ್ರೆಸ್, ಡೇಟ್ ಆಫ್ ಬರ್ತ್ ಬದಲಾಯಿಸಬೇಕು ಅಂದ್ರೆ ದೊಡ್ಡ ತಲೆನೋವಾಗ್ತಾ ಇತ್ತು. ಈಗ ಆನ್ಲೈನ್ ನಲ್ಲೇ ನೇರವಾಗಿ ಫಿಕ್ಸ್ ಮಾಡ್ಕೋಬಹುದು. ಬಟ್ ಬೆರಳಚ್ಚು ಅಥವಾ ಕಣ್ಣಿನ ಸ್ಕ್ಯಾನ್ ಮಾತ್ರ ಆಧಾರ್ ಸೆಂಟರ್ಗೆ ಹೋಗಿ ಕೊಡ್ಬೇಕು. ಇನ್ನೊಂದೇನಪ್ಪಾ ಅಂದ್ರೆ, ನೀವು PAN card, passport, ration card ಅಥವಾ ಶಾಲಾ ಸರ್ಟಿಫಿಕೇಟ್ ಕೊಟ್ರೆ UIDAI automatic ಆಗಿ ಸರ್ಕಾರಿ ಡೇಟಾಬೇಸ್ ನಲ್ಲಿ ಚೆಕ್ ಮಾಡಿ ಓಕೆ ಕೊಡುತ್ತೆ. ಯಾವುದೇ ರೀತಿಯಾದಂತಹ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ತಲೆನೋವೇ ಇರಲ್ಲ. ಸೂಪರ್ ಅಲ್ವಾ? ಇನ್ನು ಚೇಂಜ್ ಆಗ್ತಿರೋ ಎರಡನೇ ರೂಲ್ಸ್ ಯಾವುದು ಅಂದ್ರೆ, SBI credit ಕಾರ್ಡ್ಗೆ ಹೊಸ ಚಾರ್ಜಸ್ ಅಪ್ಲೈ ಆಗ್ತಿದೆ. ನೀವೇನಾದ್ರೂ SBI credit card use ಮಾಡ್ತೀರಾ ಅಂದ್ರೆ November 1ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಿರೋ ಅಗತ್ಯ ಇದೆ. ಅನ್ಸೆಕ್ಯೂರ್ಡ್ ಕಾರ್ಡ್ಗಳ ಮೇಲೆ 3.75% ಎಕ್ಸ್ಟ್ರಾ ಚಾರ್ಜ್ ಹಾಕ್ತಾರೆ. ಕ್ರೆಡ್, ಚೆಕ್, ಮೊಬಿಕ್ವಿಕ್ ಮೊದಲಾದ ಆಪ್ಗಳ ಮೂಲಕ ಶಾಲೆ ಅಥವಾ ಕಾಲೇಜ್ ಫೀಸ್ ಏನಾದ್ರೂ ಪೇ ಮಾಡಿದ್ರೆ +1% ಚಾರ್ಜ್ ಅಪ್ಲೈ ಆಗುತ್ತೆ. ಬಟ್ ಶಾಲೆ ವೆಬ್ಸೈಟ್ ಅಥವಾ POS machine ನಲ್ಲಿ ಪೇ ಮಾಡಿದ್ರೆ ಫ್ರೀ ಇರುತ್ತೆ. ಇನ್ನು 1000ಕ್ಕಿಂತ ಹೆಚ್ಚು ವ್ಯಾಲೆಟ್ಗೆ ಲೋಡ್ ಮಾಡಿದ್ರೆ 1% ಚಾರ್ಜ್ ಹಾಕ್ತಾರೆ. ಕಾರ್ಡ್ ಇಂದ ಚೆಕ್ ಪೇ ಮಾಡಿದ್ರೆ 200 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಹಾಗಾಗಿ ಫ್ರೀ ಆಪ್ಷನ್ ನೋಡ್ಕೊಂಡು ಪೇ ಮಾಡಿ, ಪೈಸೆ ಉಳಿಸಿ. ಮೂರನೇದು, Bank ಅಕೌಂಟ್ ಅಥವಾ ಲಾಕರ್ಗೆ ನಾಲ್ಕು ನಾಮಿನಿ. ಮೊದ್ಲೆಲ್ಲ ಒಂದ್ ಅಕೌಂಟ್ಗೆ ಅಥವಾ ಲಾಕರ್ಗೆ ಒಬ್ನೇ ನಾಮಿನಿ ಇರ್ತಾ ಇದ್ದ. ಈಗ November 1ರಿಂದ ನಾಲ್ಕು ಜನರನ್ನ ನಾಮಿನಿ ಮಾಡಬಹುದು. ಪ್ರತಿಯೊಬ್ಬರಿಗೂ ಎಷ್ಟು ಪರ್ಸೆಂಟ್ ಕೊಡ್ಬೇಕು ಅಂತ ನೀವೇ ಡಿಸೈಡ್ ಮಾಡಬಹುದು. ಮೊದಲು ನಾಮಿನಿ ಸತ್ರೆ ಆಟೋಮೆಟಿಕ್ ಆಗಿ ಮುಂದಿನವರಿಗೆ ಹಕ್ಕು ಹೋಗುತ್ತೆ. ಇದರಿಂದ ಫ್ಯಾಮಿಲಿ ಜಗಳ ಇಲ್ಲ, ಎಲ್ಲ ಕ್ಲಿಯರ್. ತಕ್ಷಣ ನಾಮಿನಿ ಅಪ್ಡೇಟ್ ಮಾಡಿ. ನಾಲ್ಕನೇದು Mutual Fund ಮತ್ತು ಸೆಬಿ ರೂಲ್ಸ್. ಸೆಬಿ ಹೊಸ ರೂಲ್ಗಳು Mutual Fund ಗೆ ಬಂದಿವೆಯಂತೆ. ಇನ್ವೆಸ್ಟ್ಮೆಂಟ್ ಸೇಫ್ ಆಗಿ ಟ್ರಾನ್ಸ್ಪರೆಂಟ್ ಆಗಿರೋಕೆ ಇದು ಹೆಲ್ಪ್ ಮಾಡುತ್ತಂತೆ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದ್ರೆ ನೀವು ನಿಮ್ ಫಂಡ್ ಮ್ಯಾನೇಜರ್ನ ಕೇಳಬಹುದು. ಇನ್ನು ಐದನೇದು, ಇದನ್ನ ಸ್ವಲ್ಪ ಮನೆ ಗೃಹಿಣಿಯರು ತಿಳಿದುಕೊಳ್ಬೇಕು. ಯಾಕಂದ್ರೆ LPG, CNG ಮತ್ತು PNG ಬೆಲೆಗಳಲ್ಲಿ ಬದಲಾವಣೆ ಸಾಧ್ಯತೆ ಇದೆ. ಪ್ರತಿ ತಿಂಗಳಂತೆ November 1ರಂದು ಸಹ LPG, CNG ಮತ್ತು PNG ದರಗಳ ಮರುಪರಿಶೀಲನೆ ನಡೆಯುತ್ತೆ. ಜೊತೆಗೆ ತೈಲ ಕಂಪನಿಗಳು ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ದರಗಳನ್ನ ಆಧರಿಸಿ ನಿಗದಿಪಡಿಸ್ತವೆ. ಆದ್ರಿಂದ ಈ ಬಾರಿ ಬೆಲೆ ಏರಿಕೆ ಅಥವಾ ಇಳಿಕೆ ಎರಡೂ ಸಾಧ್ಯತೆಗಳಿದೆ. ಬೆಲೆ ಏರಿಕೆ ಸಂಭವಿಸಿದ್ರೆ ಗೃಹ ಬಳಕೆಯ ಖರ್ಚು ಹೆಚ್ಚಾಗಬಹುದು.
ಇನ್ನು ಈ November 1ರಿಂದ ಬದಲಾವಣೆ ಆಗ್ತಿರುವಂತಹ ರೂಲ್ಸ್ ನಮ್ಗೆ ಹೇಗೆ ಇಂಪ್ಯಾಕ್ಟ್ ಆಗ್ಬೋದು ಅಂತ ನೋಡೋಣ. ಮೊದಲನೇದು ಆಧಾರ್ ಅಪ್ಡೇಟ್. Aadhar Update ಈಸಿ ಆದ್ರೆ ನಮ್ಗೆ ಟೈಮ್ ಸೇವ್ ಆಗುತ್ತೆ. ಇನ್ನು Credit Card ಮತ್ತು ಗ್ಯಾಸ್ ಅಂತ ಬಂದ್ರೆ ಇದು ನಮ್ಮ ಪಾಕೆಟ್ ಮೇಲೆ ಬೀಳುವಂತಹ ಪ್ರೆಷರ್ ಕಡಿಮೆ ಮಾಡಬಹುದು. ಇನ್ನು ನಾಮಿನಿ ಮತ್ತು Mutual Fund ಅಂತ ಬಂದ್ರೆ ಇದು ಭವಿಷ್ಯದ ಬಗ್ಗೆ ಸೇಫ್ ಆಗಿರುತ್ತೆ. ಸೊ ಒಟ್ಟು ಈಗ ಮಾಡ್ತಿರುವಂತಹ ರೂಲ್ಸ್ ಚಿಕ್ಕದಲ್ಲ, ಇದು ನಮ್ಮ ದುಡ್ಡು, ದಾಖಲೆ, ಇನ್ವೆಸ್ಟ್ಮೆಂಟ್ ಎಲ್ಲಕ್ಕೂ ಲಿಂಕ್ ಆಗಿರುತ್ತೆ. ಈಗಲೇ ನೀವು ಕೂಡ ಅಕೌಂಟ್ ಚೆಕ್ ಮಾಡಿ, ಆಧಾರ್ ಅಪ್ಡೇಟ್ ಮಾಡೋದಿದ್ರೆ ಆಧಾರ್ ಅಪ್ಡೇಟ್ ಮಾಡಿ, ನಾಮಿನಿ ಅಪ್ಡೇಟ್ ಮಾಡಿ, ಇಲ್ಲ ಅಂದ್ರೆ ಸ್ವಲ್ಪ ನಷ್ಟ ಆಗಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.